ಮ್ಯೂಸಿಕ್ ವಿಷಯ ನೋಡ್ಬಿಟ್ಟು ಅವ್ರು ಇರೋ ಕಡೆಗೆ ಚೇಂಜ್ ಮಾಡ್ಬಿಟ್ರು ಇಲ್ಲ ಸರ್ ನಾನು ಯೂರೋಪ್ ಅಲ್ಲೇ ಮಾಡಬೇಕು ಇಲ್ಲೆಲ್ಲಾ ಮಾಡಕ್ ಆಗಲ್ಲ ಅಂತ ಅವರಿಂದ ನಾವು ಒಂದು ಯೂರೋಪ್ ಅಲ್ಲಿ ಹೋಗಿ ನಾವು ಒಂದೊಂದು ಎಕ್ಸ್ಪೀರಿಯನ್ಸ್ ಆಯ್ತು ಬಟ್ ಅಷ್ಟೊಂದು ಸಿನ್ಮಾ ಮಾಡ್ತಾರೆ ಅಷ್ಟು ಫ್ರೀ ಆಗಿರ್ತಾರೆ ಅದು ಆಶ್ಚರ್ಯ ಅವರು ಈ ವಿಷಯದಲ್ಲಿ ನಮ್ಗೆ ಆಶ್ಚರ್ಯ ಆಗುತ್ತೆ ಒಂದ್ ಸಿನ್ಮಾ ಮಾಡೋರು ಸಿಕ್ಕಾಬಿಡೇ ಬಿಜಿ ಅಂತ ನೀವು ನೀವ್ ಸಿನ್ಮಾ ಮಾಡಿ ಫುಲ್ ಫ್ರೀ ಇರ್ತೀರ ಅದೇ ಆಶ್ಚರ್ಯ ಎಲ್ಲರಿಗೂ ಅಷ್ಟೇ ಫ್ರೀ ಆಗಿ ಸಿಗ್ತೀರಾ ಅಷ್ಟೇ ಡಿಸ್ಕಸ್ ಮಾಡ್ತೀರಾ ಈಸ್ ವೇಲೂರ್ ಬಿಡಿ ಸದೀವ್ ತುಂಬಾ ತುಂಬಾ ಸಂತೋಷ ಏನ್ ಇವತ್ತು ಮತ್ತೆ ಎ ಪಿ ಎಸ್ ಕಾಲೇಜು ನಾ ನಾವಿಬ್ರು ಒಟ್ಟಿಗೆ ಓದಿದ್ದು ಅಂತ ಪುಳಿ ಕೂದಲು ಇಟ್ಕೊಂಡು ಹೇಳಿ ಏನೇ ನಾನು ಯಾವ್ದೊ ಮುದ್ದು ಜೊತೆ ಮಾಡ್ತೀನಿ ಅನ್ಕೊಂಡು ಕಾಲೇಜ್ ಬೆಟ್ಟ ನನ್ಗಿಂತ ಹತ್ತು ವರ್ಷ ಓದಿದ್ದ ಕಾಲೇಜಲ್ಲಿ ಓಕೆ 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 ಒಂಥರ ಎನರ್ಜಿ ಇದ್ದಂಗೆ ಬಂಡ್ಲಿದ್ದಂಗೆ ಬೆಳಿಗ್ಗೆ ಎದ್ ಕೂಡ್ಲೆ ಏನೋ ನೂರ್ ಕಿಲೋಮೀಟರ್ ಓಡ್ತಾ ಇರ್ತಾರೆ ಎದ್ ಕೂಡ್ಲೆ ಆ ಪಿಕ್ಚರ್ ಬೇರೆ ಹಾ ಏನ್ ಸರ್ ಹೇಳಿನಾ ಅನೌನ್ಸ್ ಮಾಡ್ಲಾ ಸರಿ ಸರ್ ಸ್ವಲ್ಪ ಇರಿ ಅವರಿದ್ದಾರೆ ನವೀನ್ ಸಾಹೇಬ್ರು ನಮ್ಮ ಇಡೀ ನಮ್ಮ ಇದ್ರಲ್ಲಿ ನಮ್ ಬಹಳ ಪೆಟ್ಟವ್ರು ಅವ್ರು ಹೆಂಗೆ ಅಂದ್ರೆ ಆಕ್ಚುಲಿ ಟೆಕ್ನಿಷಿಯನ್ ಅವ್ರು ಆಕ್ಚುಲಿ ಹೇಳಿ ಹೆಸರಿಟ್ ಪ್ರೊಡ್ಯೂಸರ್ ಅಷ್ಟೇ ಅವರು ಅವ್ರು ಈ ಅಪ್ಗ್ರೇಡ್ ಆಗ್ತಿದ್ದಂಗೆ ನಮ್ಮ ಹತ್ರ ಬಂದು ಏನೋ ಮಾಡ್ತಾ ಇರ್ತೀವಿ ಎಲ್ಲ ಕೂತ್ಕೊಂಡು ಹಿಂಗೆ ಹಂಗೆ ಅಂತ ಬಂದ್ಬಿಟ್ಟು ಸರ್ ಈಗ ಹೊಸ ಟೆಕ್ನಾಲಜಿ ಬಂದಿದೆ ಹೌದಾ ಏನದು ಅಂದ್ರೆ ಮತ್ತೆ ತೋರಿಸ್ತಾರ ಅದಕ್ಕೆ ನಾನು ಅವ್ರ ಬಂದ್ರೆ ಹೇಳ್ತಾ ಇರೋದು ಅದನ್ನೇ ಫಸ್ಟ್ ಯಾವ್ದೋ ಟೆಕ್ನಾಲಜಿ ಇವಾಗ ಅನ್ರಿಯಲ್ ಸರ್ ಎಲ್ಲ ಫೋರ್ ಕೆ ನೀವು ನೋಡ್ಬಿಡ್ಬೋದು ಅಂತ ಮತ್ತೆ ಮತ್ತ ಫೋರ್ ಕೆ ಕೂತ್ರೆ ಅದು ದೊಡ್ಡ ವಿಶ್ವ ಇವರು ಸರ್ ಅನೌನ್ಸ್ ಮಾಡ್ಬೇಕು ಸರ್ ಅವರು ಸರ್ಸ್ ಮಾಡೋಣ ಸರ್ಂಬಿನೇಷನ್ ಎರಡೂವರೆ ಇದರಲ್ಲೇ ಓಡಾಡ್ತಾ ಇದೀನಿ ಬಟ್ ನಿಜವಾಗ್ಲೂ ಏನೇ ಹೇಳಿ ಒಬ್ಬ ಪ್ರೊಡ್ಯೂಸರ್ಗೆ ಆ ಟೇಸ್ಟ್ ಇರೋದು ಬಹಳ ಅದ್ಭುತ ಅದು ಆಶ್ಚರ್ಯ ಅದು ನಾನು ಒಂದೇ ಒಂದು ವಿಶ್ವಾಸದಲ್ಲಿ ಪಿಕ್ಚರ್ ಮಾಡಿದೀನಿ ಏನ್ ಗೊತ್ತಾ ನೀವೆಲ್ಲ ಅತಿ ಬುದ್ಧಿವಂತರು ಅಂತ ನನಗೆ ಅವಾಗಲೇ ಪೂರ್ವವಾಗಿ ಏನ್ ಪಿಕ್ಚರ್ ನೀವೆಲ್ಲ ಬುದ್ಧಿವಂತರು ಅಂತ ಸೊ ಖಂಡಿತ ಆಡಿಯನ್ಸ್ ಯಾವತ್ತು ಇಲ್ಲಿರ್ತಾರೆ ನನಗೆ ನನ್ನ ಪ್ರಕಾರ ನಾವೇನಿದ್ರು ಇಲ್ಲ ಎಂತ ಗ್ರೇಟೆಸ್ಟ್ ಟೆಕ್ನಿಷಿಯನ್ ಕೆಳಗೇನೆ ನೀವು ಆಡಿಯನ್ಸ್ ಇರ್ತೀರ ಯಾಕಂದ್ರೆ ನಿಮ್ಮನ್ನ ಗೆಲ್ಲೋದಿದೆಯಲ್ಲ ಅದು ಅದಕ್ಕೆ ಬೇರೆನೆ ಬೇಕು ಆಕ್ಚುಲಿ ಆ ಜಡ್ಜ್ಮೆಂಟ್ ಅಲ್ಟಿಮೇಟ್ ಜಡ್ಜ್ಮೆಂಟ್ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ಒಂದು ಇನ್ನೋಸೆನ್ಸ್ ಇದೆ ಅದ್ರಲ್ಲಿ ಒಂದು ಪ್ಯೂರಿಟಿ ಇದೆ ಆ ಅಭಿಮಾನಿಗಳಲ್ಲಿ ಅಭಿಮಾನಿ ದೇವರು ಅಂತ ಅದಕ್ಕೆ ಹೇಳೋದು ಅವ್ರು ಅವರು ಎಸ್ ಅಂದ್ರೆ ಮುಗಿದಾಯ್ತು ಸೂಪರ್ ಡೂಪರ್ ಇಟ್ಟು ಅದೇ ತರ ಇನ್ನೊಂದು ಅವ್ರಿಗೆ ಗೊತ್ತಿಲ್ಲದೆ ಅವ್ರಿಗೆ ಫ್ರಾಗ್ರೆನ್ಸ್ ಬರುತ್ತೆ ಅವ್ರು ಡಿಸೈಡ್ ಮಾಡ್ಕೊಂಡ್ ಮಾಡಿದ್ರು ಈ ಪಿಕ್ಚರ್ ನೋಡ್ತೀನಿ ಈ ಪಿಕ್ಚರ್ ನೋಡಲ್ಲ ಬರೀ ಬರೀ ಒಂದು ಡಿಸೈನ್ ಬಿಟ್ಟ ಸಾಕು ಅದ್ರಲ್ಲಿ ಡಿಸೈಡ್ ಮಾಡೋ ಲೆವೆಲ್ ಇದ್ದಾರೆ ಜನ ಮೊನ್ನೆ ಯಾರು ಹೇಳ್ತಾ ಇದ್ರು ಈಗ ಆಡಿಯನ್ಸ್ ಗಿಂತ ಟೆಕ್ನಿಷಿಯನ್ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಅಂತ ಎವ್ರಿ ಬಡಿ ಇಸ್ ಎ ಫಿಲಮ್ ಮೇಕರ್ ಇದನ್ನೇನೆ ನಾನೇ ಎಡಿಟಿಂಗ್ ಮಾಡ್ತೀನಿ ಇದಕ್ಕಿಂತ ಬೆಟರ್ ಆಗಿ ಇದೇನ್ ಮ್ಯೂಸಿಕ್ ನಾನು ಇದಕ್ಕಿಂತ ಜನ ಆತರ ಎಲ್ಲ ಆಗ್ಬಿಟ್ಟಿದ್ದಾರೆ ಈಗ ಅವ್ರಿಗಿಂತ ಬೆಟರ್ ಆಗಿ ಮಾಡ್ಬೇಕು ಆತರ ಆಗಿದೆ ಸದಾ ಖುಷಿ ಖುಷಿಯಾಗಿ ಆರೋಗ್ಯವಾಗಿರ್ಲಿ ಸರ್ ತುಂಬಾ ಖುಷಿ ಆಗ್ತಿದೆ ಯಾಕಂದ್ರೆ ಇದೇ ತಿಂಗಳು ಅಕ್ಟೋಬರ್ ತಿಂಗಳು ನಮ್ಮ ಸಿನಿಮಾ ಯು ಐ ರಿಲೀಸ್ ಆಗ್ತಿದೆ ಫೈನಲಿ ನಾನು ಕಾಯ್ತಿದ್ದೆ ಆಡಿಯನ್ಸ್ ಆಗಿ ಹೇಗ್ ಬಂದಿದೆ ತುಂಬಾ ಒಂದು ಎಕ್ಸೈಟ್ಮೆಂಟ್ ಅಲ್ಲಿ ಉಪಿಸರ್ ಡೈರೆಕ್ಷನ್ ಅಂದ ತಕ್ಷಣ ಎಲ್ಲರಿಗೂ ಒಂದು ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ ಸೊ ಆಮ್ ಆ್ಯಂಡ್ ಅಂಡ್ ನನ್ನ ಯು ಐ ಸಿನಿಮಾದಲ್ಲಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಉಪಿಸರ್ ಆ್ಯಂಡ್ ಲಹರಿ ಫಿಲ್ಮ್ಸ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈಗಾಗಲೇ ಎಲ್ಲರೂ ಚೀಪ್ ಚೀಪ್ ಸಾಂಗ್ನಿಗೆ ವೇಟ್ ಮಾಡ್ತಿದ್ದಾರೆ ಅಂತ ಗೊತ್ತು ಬಟ್ ಈಗಾಗಲೇ ಟ್ರೋಲ್ ಸಾಂಗ್ನ ಒಂದು ಒಳ್ಳೆ ರೆಸ್ಪಾನ್ಸ್ ಕಟ್ಟಿ ತುಂಬಾ ಖುಷಿಯನ್ನು ಆಕ್ಸೆಪ್ಟ್ ಮಾಡಿದ್ದೀರಾ ಆ್ಯಂಡ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಆ್ಯಂಡ್ ಅರ್ಜುನ ಸರ್ ಥ್ಯಾಂಕ್ ಯು ಸೋ ಮಚ್ ಒಂದು ಒಳ್ಳೆ ಸಾಂಗ್ ಕಟ್ಟಿದ್ದಕ್ಕೆ